ಪ್ರಾಣ ಸ್ನೇಹಿತರು ಬದ್ಧ ವೈರಿಗಳಾದರೆ ಬಿಗ್ ಬಾಸ್ ಮನೆ ವಾತಾವರಣ ಚೇಂಜ್ ಆಗುತ್ತಾ? ಕಿಚ್ಚ ಸುದೀಪ್ ನಡೆಸಿಕೊಡುವ ಕನ್ನಡದ ಬಿಗ್ ಬಾಸ್ ಸೀಸನ್ 11 ಯಶಸ್ವಿಯಾಗಿ ಸಾಗುತ್ತಿದ್ದು 14ನೇ ವಾರದಲ್ಲಿದೆ. ಬಿಗ್ ಬಾಸ್ ಕೊನೆ ಹಂತಕ್ಕೆ ಬರುವುದರಿಂದ ಸ್ಪರ್ಧಿಗಳಲ್ಲಿ ಪೈಪೋಟಿ ಹೆಚ್ಚಾಗುತ್ತಿದೆ. ಸಂಬಂಧಗಳನ್ನು ಮರೆತು ಆಡಬೇಕಿದೆ. ಹೀಗಾಗಿ ಒಬ್ಬರ ಮೇಲೆ ಒಬ್ಬರು ಆರೋಪ ಮಾಡುವುದು ಕಾಮನ್ ಆಗಿದೆ. ಆದರೆ ಬಿಗ್ ಬಾಸ್ ಮನೆಯ ಸ್ನೇಹಿತರು ಹನುಮಂತ, ಧನರಾಜ್ ಶತ್ರುಗಳಾಗ್ತಾರಾ? ಹನುಮಂತು ಹಾಗೂ ಧನರಾಜ್ ಬಿಗ್ ಬಾಸ್ನಲ್ಲಿ ಬೆಸ್ಟ್ ಫ್ರೆಂಡ್ ಎಂದು ಹೇಳಲಾಗುತ್ತಿದೆ. ಆಟದ ವಿಚಾರಕ್ಕೆ ಬಂದರೆ ಇದು ಎಲ್ಲವನ್ನೂ ಪಕ್ಕಕ್ಕೆ ಇಡಬೇಕಾಗುತ್ತದೆ. ಇದು ಬಿಗ್ ಬಾಸ್ ಮನೆಯಲ್ಲಿ ಹನುಮಂತು, ಧನರಾಜ್ ನಡುವೆ ನಿಜವಾಗಿದೆ. ಇಷ್ಟು ದಿನ ಕುಚಿಕು ಸ್ನೇಹಿತರಾಗಿದ್ದ ಈ ಇಬ್ಬರು ಸದ್ಯ ಬೇಸರದಲ್ಲಿದ್ದಾರೆ ಎಂದು ಹೇಳಬಹುದು. ಇವರಿಬ್ಬರ ಜೋಡಿ ನೋಡಿದ್ದ ಕನ್ನಡಿಗರು ಗೆಳೆಯರೆಂದರೆ ಹೀಗಿರಬೇಕು ಎಂದು ಹೇಳುತ್ತಿದ್ದರು. ಆದರೆ ಮನೆಯಲ್ಲಿ ಈ ವಾರ ಹನುಮಂತು ಚೆನ್ನಾಗಿ ಆಡಲಿಲ್ಲ ಎಂದು ಧನರಾಜ್ ಹೇಳಿ ಪ್ರಾಣ ಸ್ನೇಹಿತನಿಗೆ ಕಳಪೆ ಪಟ್ಟ ಕಟ್ಟಿದ್ದಾರೆ. ಇದು ಇಬ್ಬರ ನಡುವಿನ ಶತ್ರುತ್ವಕ್ಕೆ ಮೊದಲ ಹೆಜ್ಜೆ ಆಗುತ್ತಾ ಎನ್ನುವ ಪ್ರಶ್ನೆ ಮೂಡಿದೆ. ಅಲ್ಲದೆ ಪ್ರಾಣ ಸ್ನೇಹಿತರು ಬದ್ಧವೈರಿಗಳಾದರೆ ಬಿಗ್ ಬಾಸ್ ಮನೆಯ ವಾತಾವರಣ ಬದಲಾಗಬಹುದು ಎಂದು ವೀಕ್ಷಕರ ಸಂಶಯ ಮೂಡಿದೆ. ಹನುಮಂತ ವಿರುದ್ಧ ಮಾತನಾಡಿರುವ ಧನರಾಜ್ ತುಂಬ ತಪ್ಪು ಎನ್ನುವ ರೀತಿ ಕಾಣಿಸಿದ್ದು ಹನುಮಂತು. ಹೀಗಾಗಿ ನನ್ನ ಪ್ರಕಾರ ಹನುಮಂತು ಕಳಪೆ ಎಂದು ಹೇಳಿದ್ದಾರೆ. ಇದಕ್ಕೆ ಸೋಫಾದಿಂದ ಎದ್ದೇಳುತ್ತಿದ್ದಂತೆ ಹನುಮಂತು thanks, ಧನ್ಯವಾದಗಳು ಎಂದು ಹೇಳುತ್ತಾ ನೀವು ಕಳಪೆ ಕೊಟ್ಟಿದ್ದೀರಿ ಎಂದು ಕುಗ್ಗೋದು ಇಲ್ಲ, ಕುಗ್ಗೋದು ಇಲ್ಲ, ಬಗ್ಗೋದು ಇಲ್ಲ ಎಂದು ಪ್ರತ್ಯುತ್ತರ ಕೊಟ್ಟಿದ್ದಾರೆ. ಈ ವಾರ ಹನುಮಂತ ಚೆನ್ನಾಗಿ ಆಡಲಿಲ್ಲ ಎಂದು ಚೈತ್ರ, ಮೋಕ್ಷಿತಾ, ಮಂಜು, ರಜತ್, ಗೌತಮಿ ಹೇಳಿದ್ದಾರೆ. ಸ್ವಚ್ಛತೆ ಕುರಿತು ಈ ವಾರ ಟಾಸ್ಕ್ ಇತ್ತು. ಆದರೆ ಇದರಲ್ಲಿ ಹನುಮಂತು ಫೇಲ್ ಆಗಿದ್ದಾರೆ ಎಂದು ಧನರಾಜ್ ಹೇಳಿರುವುದು ಹನುಮಂತನಿಗೆ ಬರಸಿಡಿಲು ಬಡಿದಂತಾಗಿದೆ. ಇಬ್ಬರು ಪ್ರಾಣ ಸ್ನೇಹಿತರ ಮಧ್ಯೆ ಬಿರುಕು ಮೂಡಿದಂತಾಗಿದೆ. ಹನುಮಂತು ಸ್ವಚ್ಛತೆ ಕಾಪಾಡಲಿಲ್ಲ ಎಂದು ಮನೆ ಮಂದಿ ಆರೋಪಿಸಿದ್ದಾರೆ. ಈ ಹನುಮಂತ ಅವರ ಬಗ್ಗೆ ನಿಮಗೆ ಏನೆನಿಸುತ್ತದೆ ಕಮೆಂಟ್ ಮಾಡಿ ಹಾಗೂ ವಿಡಿಯೋಗೆ ಲೈಕ್ ಮಾಡಿ.